ನಮಸ್ತೆ ಜ್ಯೋತಿ ಅವರೇ, welcome. So ನಿಮ್ಮ ರೇಖೆಯ ಅನುಭವವನ್ನ ತಿಳ್ಕೊಳ್ಳುವಂತ ಕುತೂಹಲ.
ನಮಸ್ತೆ ಮಾತಾಜಿ.
Yes, please go ahead.
ಇದನ್ನ ನಾನು ಫಸ್ಟ್ ನೀವು ಯಾವಾಗ್ಲೂ ಇದ್ರಲ್ಲಿ ಫೇಸ್ಬುಕ್ ಅಲ್ಲಿ ನನಗೆ ಅವಾಗ ಅವಾಗ ಆಡ್ ಬರ್ತಾನೆ ಇತ್ತು. ಬಟ್ ನಾನು ಅದನ್ನ ಸುಮಾರು ದಿನದಿಂದ ನೆಗ್ಲೆಕ್ಟ್ ಮಾಡಿದ್ದೆ, ಏನು ಈ ತರದ್ದು ಬರ್ತಾನೆ ಇರ್ತವೆ ಅಂತ. ಬಟ್ ಅದು ಒಂದಿನ ನಿಮಗೆ ಹಣದ ಸಮಸ್ಯೆ ಇದೆಯಾ, ಅದರಿಂದ ನೀವು ಹೊರಗ್ ಬರ್ಬೇಕಾ ಅಂತ ಏನೋ ಎಲ್ಲ ಕೇಳಿದ್ದು ನನಗೆ ಅವತ್ತೊಂದ್ ಸ್ವಲ್ಪ ಏನೋ ಇದ್ರಿಂದ ಏನೋ ಸಮಥಿಂಗ್ ಆಗುತ್ತೆ ಅಂತ ಅನ್ಕೊಂಡು ನಾನು ಜಾಯಿನ್ ಆದೆ. ನಾನು First ನನಗೆ ಸೇರೋವಾಗ್ಲೂ ನನಗೆ ದುಡ್ಡಿಂದೇ ಸಮಸ್ಯೆ.
Okay.
ಅದಕ್ಕೇನೆ ನಿಮ್ಮ ಹತ್ರನೇ ನಾನು ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದೆ, ನನಗೆ ಅಷ್ಟು ಅಮೌಂಟ್ ಕಟ್ಟಕ್ಕಾಗಲ್ಲ, ನಾನು ಮತ್ತೆ ಸ್ವಲ್ಪ ಸ್ವಲ್ಪ ಕೊಟ್ಕೊಂಡು ಹೋಗ್ತೀನಿ ಸರ್ ಅಂತ.
Correct, ಹೌದು ಹೌದು
ಅದೇನೇ ಕಂಡೀಷನ್ ಮೇಲೆನೆ ಜಾಯಿನ್ ಆಗಿದ್ದೆ.
ಹೌದು.
ಅದಾದ್ಮೇಲೆ ನನಗೆ ಗೊತ್ತಿಲ್ದಂಗೆ ನನ್ಗೆ ಹಣ ಎಲ್ಲೆಲ್ಲಿ ಸ್ಟಕ್ ಆಗಿತ್ತು ಅದೆಲ್ಲದು ಒಂಥರ ನೀರಿನ ತರಾನೇ ಹರಿಯಕ್ಕೆ ಶುರು ಆಗಿದೆ ಮಾಸ್ಟರ್ಜಿ. ಹೇಳ್ಬೇಕು ಅಂದ್ರೆ
Amazing, very nice,
ನಾನು ಯಾವ್ದು ನನ್ ಫಸ್ಟ್ ನನ್ ಮನ್ಸಲ್ಲಿ ಅದೇ ಇರ್ತಾ ಇತ್ತು. ನಾನು ಯಾವ ಕೆಲಸ ಮಾಡಕ್ ಹೋದ್ರುನು ನೆಗೆಟಿವ್ ಥಾಟ್ಸ್ ಫಸ್ಟ್ ನನಗೆ ಮೊದ್ಲಿಂದನೂ ಈಗ ಹಿರಿಯವ್ರ ಮನೆಯಲ್ಲಿ ಅದನ್ನೇ ಹೇಳ್ತಾರಲ್ವಾ, ಏನು ಮಾಡುವಾಗ ಫಸ್ಟ್ ಕೆಟ್ಟದ್ದನ್ನು ಯೋಚನೆ ಮಾಡಿ ಅದು ಏನಾಗುತ್ತೋ ನೋಡ್ಕೊಂಡ್ಬಿಟ್ಟು ಆಮೇಲೆ ನಾವು ಮುಂದುವರಿಬೇಕು ಅಂತಾನೆ ಹೇಳ್ಕೊಡ್ತಾ ಇದ್ರು. ಬಟ್ ಇದು reiki ಇದಕ್ ಶುರು ಮಾಡಿದ್ಮೇಲೆ ಅದು ತಪ್ಪು ಅಂತ ನನಗೆ ಸುಮಾರು ನೀವು ಹೇಳ್ಕೊಟ್ಟಿರೋ ಅಭ್ಯಾಸಗಳಿಂದ ನನಗೆ ಗೊತ್ತಾಯ್ತು. ಅದ್ರ ಪ್ರಕಾರನೇ ನಾನು ಏನೇನ್ ಮಾಡ್ಕೊಂತ ಹೋಗ್ತಾ ಇದ್ದೀನಿ.
very nice.
ನನ್ಗದೇ ಒಂದು ನಾನು ಇದ್ರಲ್ಲಿ ಕೂಡ ಹಾಕಿದ್ದೆ ಗ್ರೂಪ್ ಅಲ್ಲಿ, ತಿರುಪತಿ ಪ್ರವಾಸ ಮಾಡೋದು ಅದು ನನ್ಗೆ ಎಷ್ಟು ವರ್ಷದ ಕನಸು ನನಗೆ ಗೊತ್ತಿಲ್ಲ.
Correct,
ಅದು ಏನ್ ಮಾಡಕ್ ಹೋದ್ರು ಅದಕ್ ಹೋಗಕ್ಕೆ ಅಲ್ಲಿ ತುಂಬಾ ರಶ್ ಇರುತ್ತೆ, ಅದು ಸಿಗಲ್ಲ, ಇದು ಆಗಲ್ಲ, ಏನೇನೋ ಅನ್ಕೊಂಡ್ ಅನ್ಕೊಂಡು ಆಮೇಲೆ ಹಣದ ಸಮಸ್ಯೆ, ಮತ್ತೆ ನಮಗೆ ರಜೆ ಕೊಡಲ್ಲ, ಆ ತರದ್ದೆಲ್ಲ ಪ್ರಾಬ್ಲಮ್ಸ್ ಇದ್ದು ಬಿಟ್ಟಿದ್ದೆ. ಅವತ್ತು ಇದ್ದಕ್ಕಿದ್ದಂಗೆನೆ ಕಂಟಿನ್ಯೂಸ್ ರಜೆ ಇತ್ತು ಅಂದ್ಬಿಟ್ಟು ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು. ಅದು ಹೋಗಿದ್ದೆ ಒಂದ್ ಪವಾಡ ತರ ಆಯ್ತು ಬಿಡಿ ನನಗೆ. ಇದು ಎಕ್ಸ್ಪ್ಲೈನ್ ಮಾಡಕ್ಕೆ ಆಗಲ್ಲ.
very good.
ಅದು ಹೋಗಿ ಬಂದಿದ್ದು ಗೊತ್ತಾಗಿಲ್ಲ ನಮಗೆ, ಅಷ್ಟು ಚೆನ್ನಾಗಿ ದರ್ಶನ ಮಾಡ್ಕೊಂಡು ಕೆಲವೊಂದ್ ಪ್ಲೇಸ್ಗಳು ಅದು ಮತ್ತೆ ಎಲ್ಲ ತುಂಬಾ ನೋಡ್ಬೇಕಾದಂತ ನಿಮಗೆ ಎಷ್ಟೋ ಜನ ಪ್ಲಾನ್ ಮಾಡ್ಕೊಂಡ್ ನಾವು ಹೋಗ್ ಬಂದು ಹೇಳ್ತಾ ಇದೀವಿ, ಯಾರು ನಂಬ್ತಾ ಇಲ್ಲ. ನೀನು ಅಷ್ಟು ನಾವು 5-6 ದಿನ ಹೋದ್ರು ನೋಡಕ್ಕಾಗಿಲ್ಲ, ಅಷ್ಟು ಪ್ಲೇಸ್ ಅನ್ನ ನೀನ್ 2-3 ದಿನದಾಗ ಅದ್ ಹೆಂಗ್ ನೋಡ್ಕೊಂಡ್ ಬಂದೆ ಅಂತ ಎಲ್ಲರೂ ಇದನ್ ಮಾಡ್ತಾ ಇದ್ರು.
Cover ಮಾಡಿದ್ದಾಯ್ತು. Very good, very good,
ಅಷ್ಟು ಚೆನ್ನಾಗಿ ಎಲ್ಲಿ ಹೋದ್ರುನು ಯಾವ್ದೂ ಸಮಸ್ಯೆ ಆಗಿಲ್ಲ ನಮ್ಗೆ, ಆ ತರ ಹೋಗ್ ಬಂದ್ವಿ.
beautiful,
ಅದಾದ್ಮೇಲೆ ಮತ್ತೆ ನನಗೆ ಈಗ ದುಡ್ಡಿನ ಪ್ರಾಬ್ಲಮ್ ಅನ್ನೋದೇ ಇಲ್ಲ ಗುರುಜಿ, ಹೇಳ್ಬೇಕು ಅಂದ್ರೆ ಆ ತರ ಆಗಿದೆ.
wow, excellent, excellent.
ಹೆಂಗೆ ನೀವು ಹೇಳ್ಕೊಡ್ತಾ ಇದ್ದೀರೋ ಆತರ ಇದನ್ ಮಾಡಿದ್ರೆ, ಬಟ್ ನನಗೆ ಸ್ವಲ್ಪ ಧ್ಯಾನ ಮಾಡುವಾಗ ಮನ್ಸು ಏನೇನೋ ಯೋಚನೆಗಳು ಬಂದ್ಬಿಡುತ್ತೆ, ಏನೋ ಅದು ಯೋಚನೆ ಬರುತ್ತೆ. ಆಮೇಲೆ ನೀವು ಮೊನ್ನೆ ಒಂದು ನಾನು ವರ್ಕ್ ಮಾಡೋದೇ ಹಾಸ್ಪಿಟಲ್ ಫೀಲ್ಡ್ ಆಗಿರೋದ್ರಿಂದ ಕೆಲವೊಂದ್ ಪೇಷಂಟ್ ಗಳನ್ನ ನೋಡಿರ್ತೀನಿ, ಅವ್ರಿಗೆ ಏನೋ ಇದನ್ ಮಾಡಕ್ ಆಗ್ತಾ ಇರಲ್ಲ, ನನ್ನಿಂದ ಏನೋ ಹೆಲ್ಪ್ ಮಾಡಕ್ ಆಗ್ತಾ ಇರಲ್ಲ, ನೀನ್ ಏನು ಜಸ್ಟ್ ಮಾತ್ರೆ ಕೊಡ್ಬೋದು, ಅವ್ರಿಗೇನೋ ಒಂದ್ ಸಜೆಷನ್ ಕೊಡ್ಬೋದು, ಅಷ್ಟಿರುತ್ತಲ್ವಾ. ಆತರ ಪೇಷಂಟ್ಗಳ ಮುಖನೇ ನನ್ ಕಣ್ಣೆದ್ರಿಗೆ ಬರುತ್ತೆ ಕೆಲವೊಂದ್ಸಲ ಧ್ಯಾನ ಮಾಡೋ ಕೂತಾಗೆಲ್ಲ. ಆಮೇಲೆ ಆ ಪೇಷಂಟ್ ಕೂಡ ಇವಾಗ ಅವ್ರ ಬಗ್ಗೆ ನಾನು ಸ್ಪೆಷಲ್ ಇಂಟ್ರೆಸ್ಟ್ ವಹಿಸಿ ಏನೋ ಮಾತ್ರೆ ಅದೆಲ್ಲ ಕೊಟ್ಟೆ ಅಂತಂದ್ರೆ ಅವ್ರು ನೆಕ್ಸ್ಟ್ ಬಂದಾಗ ಹೇಳ್ತಾರೆ, ನಿಮ್ ಕಡೆಯಿಂದ ಒಂದ್ ಏನೋ ತಗೊಂಡ್ ಹೋದ್ನಲ್ಲ ಅವತ್ತೇ ಹುಷಾರಾಗ್ಬಿಡ್ತು ಮೇಡಮ್, ಅದಕ್ಕೆ ನಿಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆ ತರಾನು ಕೆಲವೊಬ್ರು ಹೇಳ್ದವ್ರು ಇದಾರೆ.
Beautiful, beautiful, excellent, excellent.
ಹಂಗೆ ಅದಕ್ಕೆ ಸ್ವಲ್ಪ ಇದು ನಿಷ್ಠೆಯಿಂದ ಮಾಡೋಣ ಅಂತ ನೀವ್ ಹೇಳ್ದಂಗೆನೆ ಅದಕ್ಕೆ ಇವತ್ತು ಇಷ್ಟು ಚೆಕ್ ಎಲ್ಲ ಪ್ರಿಂಟ್ ಮಾಡಿಸ್ಕೊಂಡ್ ಬಂದೆ.
ನಿಮ್ಮ ಜರ್ನಿ ನಿಜವಾಗ್ಲೂ ತುಂಬಾ ಸ್ಫೂರ್ತಿದಾಯಕವಾಗಿದೆ. ನೀವು ಒಬ್ಬ ಮ್ಯಾಜಿಕ್ ಸ್ಟೋನ್ ಆದರೆ. Very nice, very nice. So ನಿಮ್ಗೆ ಇನ್ನ ಹೆಚ್ಚಿನ ಶಕ್ತಿ ಸಿಗ್ಲಿ, ಹೆಚ್ಚು ಸಂಪನ್ಮೂಲಗಳು ಬರ್ಲಿ, ನಿಮ್ಮಿಂದ ನೂರಾರು ಸಾವಿರಾರು ಜನರಿಗೆ ಈ ವಿದ್ಯೆ ಮುಂದಕ್ಕೆ ಹೋಗ್ಲಿ ಅಂತ ನಾನು ಹಾರೈಸ್ತೀನಿ.
Thank you master ji.
So wishing you all the very very best. Thank you so much for sharing.
Thank you, thank you. ಆಮೇಲೆ ಗ್ರೂಪ್ ಅಲ್ಲಿ ಇದೆ, ಗ್ರೂಪ್ ಅಲ್ಲಿ ಪ್ರಾಕ್ಟೀಸ್ ಮಾಡುವಾಗ ನನಗೇನೋ ಒಂಥರ ವಿಚಿತ್ರ ಫೀಲ್ ಆಗುತ್ತೆ ಬ್ರದರ್ ಮಾಸ್ಟರ್ಜಿ. ಏನಂದ್ರೆ ಫುಲ್ ಕೈ, ನಾನು ಒಬ್ಳೇ ಇದು ಪ್ರಾಕ್ಟೀಸ್ ಮಾಡುವಾಗ್ಲೂ ಮತ್ತೆ ಗ್ರೂಪ್ ಅಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಫುಲ್ ಒಂಥರ ಎನರ್ಜಿ ಲೆವೆಲ್ ಜಾಸ್ತಿನೇ ಇರುತ್ತೆ.
ವ್ಯತ್ಯಾಸ ಇದೆ, ಬೇರೆನೆ ಇರುತ್ತೆ. ಹೌದು ಹೌದು.
ಫುಲ್ಲು ಕೈ ಎಲ್ಲ ಫುಲ್ ಜಾಸ್ತಿ ವೈಬ್ರೇಟ್ ಆದಂಗ ಅನ್ಸುತ್ತೆ, ಮತ್ತೆ ಏನೋ ಒಂಥರ ಅನುಭವ ಆಗುತ್ತೆ.
Very good, very good. That is so nice to hear. ತುಂಬಾ ಚೆನ್ನಾದಂತಹ ಅನುಭವವನ್ನ ಶೇರ್ ಮಾಡಿದ್ರಿ. ಅಂಡ್ ಅಗೇನ್ ನಿಮ್ಮ ಧ್ಯಾನದ ಸಂದರ್ಭದಲ್ಲಿ ನಿಮ್ಗೆ ಏನೇನು ಚಿತ್ರಗಳು ಬರ್ತಾ ಇದಾವೆ, I think you are healing them. ನೀವು ಅವರಿಗೆ Healing ಅನ್ನ ಮಾಡ್ತಾ ಇದ್ದೀರಿ, ನಿಮ್ಗೆ ಅರಿವಿಲ್ಲದಂತೆ ಅವರಿಗೆ Healing ಆಗ್ತಾ ಇದೆ. So it's great, very very great. Thank you, thank you so much for sharing and being part of ನಮ್ಮ ಕಮ್ಯುನಿಟಿಯ ಜೊತೆಗಿದ್ದೀರಿ.
Thank you master.
ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ಯಶಸ್ಸು, ಹೆಚ್ಚಿನ ಮಿರಾಕಲ್ ಮ್ಯಾಜಿಕ್ ನಿಮ್ಮ ಲೈಫಲ್ಲಿ ಆಗಲಿ ಅಂತ ನಾನು ಬಯಸ್ತೀನಿ. Thank you so much.
Hmm.